Hi friends, welcome to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ನಾನು ಹೇಳೋಕೊಟ್ಟಿರೋ ವಿಷಯ ಏನು ಅಂತ ನಿಮ್ಗೆ ಈಗಾಗಲೇ ತಮ್ಲೈನ್ ನೋಡಿ ಗೊತ್ತಾಗಿದೆ ಅನ್ಕೋತೀನಿ. ಅದೇನೆಂದರೆ ಹಳ್ಳಿಯ ಜೀವನ ಶೈಲಿಯ ಬಗ್ಗೆ ನನ್ನ ಒಂದೆರಡು ಮಾತುಗಳು. ನಾನು ಹುಟ್ಟು ಬೆಳೆದಿದ್ದೆಲ್ಲ ಹಳ್ಳಿನಲ್ಲೇ ಫ್ರೆಂಡ್ಸ್, ಹಾಗಾಗಿ ನಂಗೆ ಹಳ್ಳಿ ಅಂದರೆ ಇಷ್ಟ. ನಮ್ಮ ದೇಶದಲ್ಲಿ ಜನಸಂಖ್ಯೆ ಸುಮಾರು ಅರವತ್ತಕ್ಕಿಂತ ಹೆಚ್ಚು ಜನರು ಹಳ್ಳಿನಲ್ಲೇ ವಾಸಿಸ್ತಾ ಇರೋದು. ಇನ್ನು ನಲವತ್ತು ಪರ್ಸೆಂಟ್ ಮಾತ್ರ ಸಿಟಿನಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಹಳ್ಳಿನಲ್ಲಿ ಏನೆಲ್ಲ ಕೆಲಸಗಳು ಇದ್ದಾವೆ ಅಂತ. ಸುಮ್ಮನೆ ಅಂತೂ ಯಾರೂ ಕುತ್ಕೊಳ್ಳಲ್ಲ, ಒಂದಲ್ಲ ಒಂದು ಕೆಲಸ ಇದ್ದೇ ಇರುತ್ತೆ. ಹಾಗಂತ ನಮ್ಮ ಹಳ್ಳಿ ಜನರು ಬೇಜಾರು ಮಾಡ್ಕೊಳ್ಳಲ್ಲ, ಎಷ್ಟೇ ಕೆಲಸ ಇದ್ದರೂ ಮಾಡ್ತಾನೇ ಇರ್ತಾರೆ. ಯಾಕಂದರೆ ಅವ್ರು ನಂಬಿರೋದು ಎರಡೇ, ಒಂದು ದುಡಿಮೆ, ಇನ್ನೊಂದು ಭೂಮಿ. ಇದರಲ್ಲೇ ಅವ್ರಿಗೆ ಖುಷಿ, ನೆಮ್ಮದಿ ಎಲ್ಲ ಸಿಗುತ್ತೆ. ಸಿಟಿನಲ್ಲಿ ಈ ಥರ ಲೈಫ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನಮ್ಮ ಹಳ್ಳಿನಲ್ಲಂತೂ ನೆಮ್ಮದಿ ಜೀವನ. ಗಿಡ ಮರ, ಹಸು ಕರು, ಮೇಕೆ, ಕಾಡು, ಬೆಟ್ಟ ಗುಡ್ಡ ಇವೆಲ್ಲ ದಿನನಿತ್ಯ ನೋಡ್ತಾನೇ ಇರ್ತೀವಿ. ಇನ್ನು ಹಳ್ಳಿ ಜನರು ಕೈ ಕೆಸರಾದರೆ ಬಾಯಿ ಮೊಸರು ಅಂತ ನಂಬಿರೋರು ಫ್ರೆಂಡ್ಸ್. ಇನ್ನು ರೈತರ ಬಗ್ಗೆ ಹೇಳಬೇಕಂದ್ರೆ ಅವ್ರು ಕಷ್ಟಪಟ್ಟು ಬೆವರು ಸುರಿಸಿ ಕೆಲಸ ಮಾಡ್ತಾರೆ. ಏನೇ ಬರಲಿ, ಬಿಸಿಲು, ಮಳೆ, ಚಳಿ, ಗಾಳಿ ಏನೇ ಬಂದರೂ ಅವ್ರ ಕೆಲಸ ಅಂತೂ ಅವ್ರು ನಿಲ್ಲಿಸಲ್ಲ, ಮಾಡ್ತಾನೇ ಇರ್ತಾರೆ. ಯಾವ ಕಾಲಕ್ಕೆ ಏನು ಬೆಳಿಬೇಕು, ಏನು ಮಾಡಬೇಕು ಅದನ್ನು ಮಾಡ್ತಾನೇ ಇರ್ತಾರೆ. ರೈತ ನಮ್ಮ ದೇಶದ ಬೆನ್ನೆಲುಬು. ರೈತ ಇದ್ರೇ ದೇಶ. ಅವನು ನಿಸ್ವಾರ್ಥತೆಯಿಂದ ಭೂತಾಯಿಯ ಸೇವೆ ಮಾಡ್ತಾ ನಮ್ಮೆಲ್ಲರ ಹಸಿವು ನೀಗಿಸುವ ಅನ್ನದಾತ. ಇದು ಇವತ್ತಿನ ವಿಷಯ ಆಗಿತ್ತು ಫ್ರೆಂಡ್ಸ್. ಇನ್ನಷ್ಟು ವಿಷಯದೊಂದಿಗೆ ಮತ್ತೆ ಸಿಗ್ತೀನಿ. Keep watching.